Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಜ್ಞಾನದ ಜಗಲಿ ಈ ದಿನದ ಸಂಚಿಕೆಯಲ್ಲಿ ನಾವು ಮಕ್ಕಳಲ್ಲಿನ ಬದಲಾವಣೆಯನ್ನ ಪೋಷಕರು ಗುರುತಿಸುವ ಅವಶ್ಯಕತೆ ಎನ್ನುವ ವಿಷಯದ ಬಗ್ಗೆ ಮಾತನಾಡುವವರಿದ್ದೇವೆ. ಸಾಮಾನ್ಯವಾಗಿ ಸಣ್ಣ ಮಕ್ಕಳಿಂದ ಹದಿಹರೆಯದವರೆಗಿನ ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತಲೇ ಇರುತ್ತವೆ. ಇವನ್ನ ಪೋಷಕರು ಪ್ರತಿ ಹಂತದಲ್ಲೂ ಗುರುತಿಸಬೇಕೇ ಅಥವಾ ಇದನ್ನ ನಗಣ್ಯ ಎಂದು ಭಾವಿಸಬಹುದೇ ಎನ್ನುವಂಥದ್ದು ಸಾಮಾನ್ಯ ಪೋಷಕರಲ್ಲಿ ಇರುವಂತಹ ಗೊಂದಲ. ಆದರೆ ನಿಜವಾಗಿ ಹೇಳುವುದಾದರೆ ಮಗುವಿನ ಸಣ್ಣ ಬದಲಾವಣೆಯನ್ನ ಕೂಡ ಪೋಷಕರು ಗಮನ ಹರಿಸಿ ನೋಡಬೇಕು ಮತ್ತು ಯಾಕಾಗಿ ಈ ಬದಲಾವಣೆ ಆಗಿದೆ ಅನ್ನೋದನ್ನ ತಿಳಿದುಕೊಳ್ಬೇಕು. ಸಾಮಾನ್ಯವಾಗಿ ಸಣ್ಣ ಮಕ್ಕಳು ಒಳ್ಳೆಯ ಮತ್ತು ಕೆಟ್ಟ ವಿಷಯಗಳ ನಡುವಿನ ಅಂತರವನ್ನ ಅರಿತುಕೊಳ್ಳುವಲ್ಲಿ ಸೋಲುತ್ತಾರೆ. ನಾನು ಇತರರೊಡನೆ ಹೇಗೆ ವ್ಯವಹರಿಸಬೇಕು, ಯಾವ ರೀತಿಯಲ್ಲಿ ನನ್ನ ಆಲೋಚನೆಗಳು ಇರಬೇಕು, ಆಯ್ಕೆಗಳು ಹೇಗಿರಬೇಕು, ನನ್ನ ಸ್ನೇಹಿತ ಬಳಗ ಹೇಗಿರಬೇಕು, ಇವೆಲ್ಲವನ್ನ ಕೂಡ ಮಗು ಆರಂಭದ ದಿನಗಳಲ್ಲಿಯೇ ಅರಿತುಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ನಮ್ಮ ಸಹಾಯ ಸಹಕಾರ ಸಾಕಷ್ಟು ಬೇಕಿರುತ್ತದೆ. ಸಣ್ಣ ಮಗುವಲ್ವಾ, ಇನ್ನು ಮುಂದಕ್ಕೆ ತಿಳಿದುಕೊಳ್ಳಬಹುದು ಎಂದು ಒಂದು ವೇಳೆ ನಾವು ಆ ವಿಷಯವನ್ನ ನಿರ್ಲಕ್ಷಿಸಿದರೆ ಮಗು ತನ್ನ ಕೆಟ್ಟ ಚಾಳಿಯನ್ನ ಇದೇ ಸರಿ ಎನ್ನುವುದಾಗಿ ಮುಂದುವರಿಸುವ ಸಂಭವ ಇರುತ್ತೆ. ಹಾಗಾಗಿ ಮಗುವಿನ ಪ್ರತಿಯೊಂದು ಹೆಜ್ಜೆಯನ್ನ ಕೂಡ ಪೋಷಕರು ಬಹಳ ನಿಷ್ಠೆಯಿಂದ ಗಮನಿಸಬೇಕು. ಸದ್ಯ ನಾವೆಲ್ಲರೂ ಒತ್ತಡದ ಬದುಕಿನಿಂದ ಕಳೆಯಲ್ಪಡ್ತಾ ಇದ್ದೇವೆ. ಆದ್ರೆ ಈ ಮಧ್ಯೆ ನಮ್ಮ ಮಗುವಿನ ಬದಲಾವಣೆಗಳನ್ನ ಗುರುತಿಸುವಲ್ಲಿ ಸೋತ್ರೆ ಬಹುಶಃ ಇಂದಿನಷ್ಟೇ ಒತ್ತಡದ ಪರಿಸ್ಥಿತಿಯಲ್ಲಿ ನಾಳೆಯನ್ನು ಕೂಡ ನಾವು ಎದುರಿಸಬೇಕಾಗ್ತದೆ. ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೃದ್ಧಾಪ್ಯದ ಜನರು ಬೇರೆ ಬೇರೆ ಆಶ್ರಮಗಳಲ್ಲಿ ಕಾಣೋದಕ್ಕೆ ಸಿಗ್ತಾ ಇದ್ದಾರೆ. ಕಾರಣ, ಮಗು ಬೆಳೆಯುವ ಹಂತದಲ್ಲಿ ಕೇವಲ ಓದು ಎನ್ನುವ ಒತ್ತಡವನ್ನಷ್ಟೇ ನೀಡಿದ್ದರ ಪರಿಣಾಮ ಮಗುವಿಗೆ ಕೌಟುಂಬಿಕ ವ್ಯವಸ್ಥೆ ಅಂದ್ರೆ ಏನು, ತಂದೆ ತಾಯಿಯ ಪ್ರೀತಿ ಏನು ಎನ್ನುವುದನ್ನ ಅರ್ಥಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಅಂಥ ಮಗು ತಂದೆ ತಾಯಿ ಆಶ್ರಮವನ್ನ ಸೇರಿದಂತಹ ಸಂದರ್ಭದಲ್ಲಿ ಸ್ಪಂದಿಸೋದನ್ನ ಮರೆತು ಬಿಡುತ್ತೆ. ಇದೊಂದು ಸಾಮಾನ್ಯ ವಿಷಯ ಅಂತ ಆ ಯುವಕ ಭಾವಿಸಿ ಬಿಡ್ತಾನೆ. ಹೀಗಾಗಬಾರ್ದು ಅನ್ನೋದಾದ್ರೆ ಸಂವೇದನೆಯ ಗುಣವನ್ನ ಮಗುವಿನಲ್ಲಿ ಬಾಲ್ಯದಿಂದಲೇ ಬಿತ್ತಬೇಕು. ಇದಕ್ಕಾಗಿ ಮಗುವಿನ ಸಣ್ಣ ಸಣ್ಣ ಬದಲಾವಣೆಯನ್ನ ಕೂಡ ಪೋಷಕರು ಗುರುತಿಸಬೇಕು. ಇನ್ನು ಹದಿಹರೆಯದ ಮಕ್ಕಳಲ್ಲಂತೂ ಸಾಕಷ್ಟು ಉತ್ತಮವಾದ ವಿಷಯಗಳನ್ನ ಆರಿಸಿಕೊಳ್ಳುವಲ್ಲಿ ಗೊಂದಲ ಇರುತ್ತೆ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವುದು ಸರಿ ಯಾವುದು ತಪ್ಪು ಎನ್ನುವುದನ್ನ ತಿಳಿದುಕೊಳ್ಳುವಲ್ಲಿ ಪೋಷಕರ ಸಹಕಾರ ಬಹಳ ಮುಖ್ಯವಾಗಿರುತ್ತೆ.
ಈ ಹಂತದಲ್ಲಿ ಮಕ್ಕಳು ಒಮ್ಮಿಂದೊಮ್ಮೆಲೆ ಖಿನ್ನತೆಗೆ ಜಾರ್ತಾರೆ, ಒಮ್ಮಿಂದೊಮ್ಮೆಲೆ ಉದ್ವೇಗಕ್ಕೆ ಒಳಗಾಗ್ತಾರೆ. ಅಲ್ಲದೆ ತಮಗೆ ತಿಳುವಳಿಕೆ ಇಲ್ಲದೆ ಕೆಟ್ಟ ಸ್ನೇಹಿತರ ಸಂಘವನ್ನ ಸೇರುವಂತಹ ಸಂಭವವೂ ಇರುತ್ತೆ. ಇಂಥ ಹೊತ್ತಿನಲ್ಲಿ ಮಕ್ಕಳಲ್ಲಿನ ಸಣ್ಣ ಸಣ್ಣ ಬದಲಾವಣೆಗಳನ್ನ ಪೋಷಕರು ಗುರುತಿಸಿಕೊಳ್ಬೇಕು ಮತ್ತು ಸಣ್ಣ ವಯಸ್ಸಿನ ಮಕ್ಕಳನ್ನ ದಂಡಿಸಿ ತಿದ್ದಿ ತೀಡುವುದರ ಜೊತೆಗೆ ಹದಿಹರೆಯದ ಮಕ್ಕಳನ್ನ ಸ್ನೇಹಿತರಂತೆ ಕಂಡು ಅವರ ಜೊತೆಗೆ ನಾವು ಒಂದಾಗಿ ಅವರ ಭಾವನೆಗಳಿಗೆ ಸ್ಪಂದಿಸಿದಾಗ ಮಕ್ಕಳು ನಮಗೆ ಸ್ಪಂದಿಸುವುದನ್ನ ಕಲ್ತುಕೊಳ್ತಾರೆ. ಅಷ್ಟೇ ಅಲ್ಲದೆ ಪ್ರತಿ ಸಾರಿ ನಿಮ್ಮ ಮಕ್ಕಳ ಬದುಕಿನಲ್ಲಿ ನೀವು ಪ್ರಮುಖ ಎಂದಾದಾಗ ಪ್ರತಿಯೊಂದು ವಿಷಯವನ್ನ ಕೂಡ ಮಗು ನಿಮ್ಮೊಂದಿಗೆ ಚರ್ಚಿಸುತ್ತೆ. ಇಲ್ಲದೆ ಹೋದರೆ ಮಗು ಮತ್ತು ಪೋಷಕರ ನಡುವೆ ಬಹುದೊಡ್ಡ ಕಂದಕವೇ ನಿರ್ಮಾಣವಾಗುತ್ತೆ. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.